ಹರೇ ಶ್ರೀನಿವಾಸ. ಕೃಷ್ಣಾಯ ವಾಸುದೇವಾಯ ಹರೆಯೇ ಪರಮಾತ್ಮನೆ ಪ್ರಣತಕ್ಲೇಶ ನಾಶಾಯ ಗೋವಿಂದಾಯ ನಮೋ ನಮಃ. ಈಗ ಗೋವತ್ಸ ದ್ವಾದಶಿ ಬರ್ತಾ ಇದೆ. ನಿಮ್ಗೆಲ್ರಿಗೂ ಕೆಲವು ವಿಷಯಗಳು ಗೊತ್ತಿರುತ್ತೆ. ನಾನಿವತ್ತು ತುಂಬ ಇಂಟ್ರೆಸ್ಟ್ ಇರೋದು ಒಂದು ವಿಷಯ ಇದೆ ಗೋವಿನ ಬಗ್ಗೆ. ಏನು ಅಂತ ತಿಳ್ಕೊಳ್ಳೋಣ ಬನ್ನಿ. ಮನಸ್ಸಿಟ್ಟು ಪೂರ್ತಿ ವಿಡಿಯೋ ನೋಡಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಹರೇ ಶ್ರೀನಿವಾಸ. ಈಗ ಹಸುವಿನ ಬಗ್ಗೆ ಕೆಲವು ಆಸಕ್ತಿದಾಯಕ ಸಂಗತಿನ ತಿಳ್ಕೊಳ್ಳೋಣ ಬನ್ನಿ. ಇವಾಗ ಹಸು ನಿಂತ್ಕೊಂಡು ಸಹನೆಯಿಂದ ಅಂದರೆ ಶಾಂತಿಯಿಂದ ಉಸಿರಾಡ್ತಾ ಇರುತ್ತಲ್ಲ, ಆ ಸ್ಥಳದಲ್ಲಿ ವಾಸ್ತುದೋಷ ನಿವಾರಣೆ ಆಗುತ್ತೆ. ತಿಳ್ಕೊಂಡ್ರಾ? ಹಸು ನಿಂತ್ಕೊಂಡು ಹುಲ್ಲನ್ನು ತಿಂತಾ ಇರೋದು ಬೇರೆ, ಆರಾಮಾಗಿ ಉಸಿರಾಡ್ತಾ ಇರುತ್ತಲ್ಲ, ಆವಾಗ ವಾಸ್ತುದೋಷ ನಿವಾರಣೆ ಆಗುತ್ತೆ. ಆಮೇಲೆ ಹಸು ಸಂತೋಷದಿಂದ ಹುಲ್ಲು ತಿಂತಾ ಇರುತ್ತೆ, ಆವಾಗ ಆ ಜಾಗದಲ್ಲಿ ದೇವಾನ್ ದೇವತೆಗಳು ಹೂವಿನ ಮಳೆ ಸುರಿಸ್ತಾರಂತೆ. ನೋಡಿ ಎಷ್ಟು ಚೆನ್ನಾಗಿದೆ ವಿಷಯ. ಆಮೇಲೆ ಹಸುವಿನ ಕುತ್ತಿಗೆಗೆ ಗಂಟೆ ಕಟ್ಟಬೇಕಂತೆ. ಆ ಕಟ್ ಆ ಕಟ್ಟಲಾದ ಗಂಟೆನ ಅದು ಡಣ್ ಡಣ್ ಅಂತ ಶಬ್ದ ಆಗುತ್ತಲ್ಲ ಹಸು ಅಲ್ಲಾಡ್ತಾ ಇದ್ರೆ, ಆಗ ಗೋ ಆರತಿ ಅಂತ ನಾವು ಅನ್ಕೋಬೇಕು, ಗೋ ಆರತಿ ಮಾಡ್ತಾ ಇದ್ದೀವಿ ಅಂತ. ಅದಕ್ಕೆ ಹಸುವಿಗೆ ಗಂಟೆ ಕಟ್ಟಬೇಕು. ಮತ್ತು ಹಸುನ ಸೇವಿಸೋದು ಮತ್ತು ಪೂಜಿಸೋ ವ್ಯಕ್ತಿಗೆ ಹಸುನ ಯಾರು ನೋಡ್ಕೊಳ್ತಾ ಇರ್ತಾರೋ ಮತ್ತು ಯಾರು ಹಸುಗೆ ಪೂಜೆ ಮಾಡ್ತಾ ಇರ್ತಾರೋ ಅವನಿಗೆ ಎಲ್ಲ ರೀತಿ ಕೂಡ ಕಷ್ಟಗಳೆಲ್ಲ ಕೂಡ ದೂರ ಆಗುತ್ತೆ. ಹಸುಗೆ ಪೂಜೆ ಮಾಡಬೇಕು ಮತ್ತು ಹಸುನ ನೋಡ್ಕೊಳ್ತಾ ಇತ್ತು ಅಂತಂದರೆ ಅವನಿಗೆ ಯಾವ ವ್ಯಕ್ತಿ ಆ ಥರ ಎಲ್ಲ ಮಾಡ್ತಾನೋ ಅವನಿಗೆ ಎಲ್ಲ ರೀತಿ ಕಷ್ಟಗಳು ಕೂಡ ದೂರ ಆಗುತ್ತೆ. ಆಮೇಲೆ ಹಸುವಿನ ಗೊರಸು ಅಂದರೆ ಹಸುವಿನ ಕಾಲಿರುತ್ತಲ್ಲ, ಅಲ್ಲಿ ಸರ್ಪದೇವರು ವಾಸ ಮಾಡ್ತಾರಂತೆ. ಹಸು ನಡೆದಾಡ್ತಾ ಇದ್ದರೆ ಅಲ್ಲಿ ಹಾವು ಚೇಳು ಬರಲ್ಲ. ನೋಡಿದ್ರೆ ಹಸುವಿಂದ ಎಷ್ಟು ಲಾಭ ಇದೆ. ಆಮೇಲೆ ಲಕ್ಷ್ಮೀದೇವಿ ಎಲ್ಲಿರ್ತಾಳೆ? ಹಸುವಿನ ಸಗಣಿಯಲ್ಲಿ ವಾಸ ಮಾಡ್ತಾಳೆ. ಮತ್ತು ಹಸುವಿನ ಒಂದು ಕಣ್ಣಿನಲ್ಲಿ ಸೂರ್ಯ ಮತ್ತು ಇನ್ನೊಂದು ಕಣ್ಣಿನಲ್ಲಿ ಚಂದ್ರ ವಾಸ ಮಾಡ್ತಾರಂತೆ. ಮತ್ತು ಇನ್ನೊಂದೇನು ಗೊತ್ತಾ, ಹಸು ಹಾಲಿದೆಯಲ್ಲ, ಚಿನ್ನದ ಅಂಶವಿದ್ದು ಇದನ್ನು ಕುಡಿದ್ರೆ ಯಾವುದೇ ರೀತಿ ಕೂಡ ರೋಗ ಬರಲ್ಲ. ಗೊತ್ತಾಯ್ತಾ? ಹಸುವಿನ ಹಾಲು ಅದಕ್ಕೆ ಕುಡಿಬೇಕು. ಆಮೇಲೆ ಹನುಮಂತನು ಹಸುವಿನ ಬಾಲದಲ್ಲಿ ವಾಸ ಮಾಡ್ತಾ ಇರತ್ತಂತೆ. ಆಮೇಲೆ ಯಾರಾದರೂ ಕೆಟ್ಟ ಕಣ್ಣಿನಿಂದ ನೋಡ್ತಾ ಇದ್ದರೆ, ಇವಾಗ ನಿಮಗೆ ದೃಷ್ಟಿ ಆಗಿಬಿಟ್ರೆ ಇಲ್ಲ ಮಗುಗೆ ದೃಷ್ಟಿ ಆಗಿಬಿಟ್ರೆ ಅವಾಗ ಏನು ಮಾಡಬೇಕು? ಹಸುವಿನ ಬಾಲನ ತೆಗೆದು ಆ ಮಗುಗೆ ಅಥವಾ ಯಾರಿಗೆ ದೃಷ್ಟಿ ಆಗುತ್ತೆ ಅದನ್ನು ನೀವಳಿಸಿದ್ರೆ ಆವಾಗ ದೃಷ್ಟಿ ಇಲ್ಲ, ಹೊಟ್ಟೋಗುತ್ತೆ. ಆಮೇಲೆ ಹಸು ಹಿಂಭಾಗದಲ್ಲಿ ಎತ್ತರವಾಗಿ ಒಂದು ಗೂನು ಅಂತ ಇರುತ್ತಲ್ವಾ, ಸ್ವಲ್ಪ ಹಸು ಬೆನ್ನ ಮೇಲೆ, ಆ ಗೂನಲ್ಲಿ ಸೂರ್ಯಕೇತು ನಾಡಿ ಇರುತ್ತಂತೆ. ಅದನ್ನು ಪ್ರತಿದಿನ ಬೆಳಗ್ಗೆ ಅರ್ಧ ಗಂಟೆ ಆ ಹಸುವಿನ ಬೆನ್ನ ಮೇಲೆ ಉಜ್ಜೋದ್ರಿಂದ ಎಂಥ ರೀತಿ ರೋಗನೂ ಕೂಡ ನಾಶ ಆಗುತ್ತಂತೆ. ಅದೊಂದು. ಆಮೇಲೆ ಇನ್ನೊಂದು, ಹಸುವಿಗೆ ನೀವು ಹುಲ್ಲು ಕೊಡ್ತೀರಲ್ವಾ, ಆ ಹುಲ್ಲು ಕೊಟ್ಟರೆ ಯಾರ್ಯಾರಿಗೆ ಕೊಟ್ಟಂಗೆ ಆಗುತ್ತೆ ಗೊತ್ತಾ? ಮೂವತ್ತ ಮೂರು ಕೋಟಿ ದೇವಾನ್ ದೇವತೆಗಳಿಗೆ ಆಹಾರ ಕೊಟ್ಟಷ್ಟು ನಿಮಗೆ ಪುಣ್ಯ ಬರುತ್ತೆ. ಅದಕ್ಕೆ ಹಸುವಿಗೆ ಮೇವು ಹಾಕಬೇಕು. ಆಮೇಲೆ ಒಬ್ಬ ವ್ಯಕ್ತಿ ವಿಧಿ ರೇಖೆಯು ಸುಪ್ತವಾಗಿದ್ದರೆ ಆ ವ್ಯಕ್ತಿಯು ತನ್ನ ಅಂಗೈಯಲ್ಲಿ ಬೆಲ್ಲವನ್ನು ಇಟ್ಟು ಆ ಹಸುಗೆ ತಿನ್ನಿಸ್ಬೇಕಂತೆ. ಆವಾಗ ಹಸು ನಾಲ್ಗೆಯಿಂದ ನೆಕ್ಕುತ್ತಲ್ವಾ, ಆವಾಗ ಅವನ ಕೈ ಮೇಲೂ ಕೂಡ ಬೆಲ್ಲ ಇಟ್ಕೊಂಡಿರ್ತಾನಲ್ಲ ಕೈ ಮೇಲೆ, ಆ ಬೆಲ್ಲ ಸಮೇತ ಕೈ ನೆಕ್ಕುತ್ತಲ್ಲ, ಆ ನೆಕ್ಕೋದ್ರಿಂದ ಆ ವ್ಯಕ್ತಿ ಸುಪ್ತ ನಿಧಿ ರೇಖೆಯು ತೆರೆಯುತ್ತದೆ. ಕೆಲವ್ರಿಗೆ ಅಂಗೈಯಲ್ಲಿ ರೇಖೆ ಮುಚ್ಕೊಂಬಿಟ್ಟಿರುತ್ತೆ, ಅವ್ರಿಗೆ ಏನು ಕೆಟ್ಟಿದ್ದು ಆಗಲ್ಲ, ಒಳ್ಳೇದು ಆಗಲ್ಲ, ಏನೋ ತೊಂದರೆಗಳಾಗ್ತಾ ಇರತ್ತೆ. ಆವಾಗ ನೀವೇನು ಮಾಡಬೇಕು, ಹಸುಗೆ ಕೈಯಲ್ಲಿ ಬೆಲ್ಲ ಇಟ್ಕೊಂಡು ತಿನ್ಸಿದ್ರೆ ಆ ಕೈ ನೆಕ್ಕಿದ್ರೆ ಆವಾಗ ಆ ರೇಖೆ ಒಳ್ಳೇದಾಗುತ್ತೆ ನಿಮಗೆ. ಆಮೇಲೆ ಹಸುವಿಗೆ ನಾಲ್ಕು ಕಾಲು ಮೂಲಕ ಹೋಗ್ಬೇಕಂತೆ. ಈ ಥರ ಮಾಡುವುದರಿಂದ ಯಾವ ಕೂಡ ಭಯನೂ ಕೂಡ ಇರೋದಿಲ್ಲ. ಅಂದರೆ ಇದನ್ನು ಹುಷಾರಾಗಿ ಮಾಡಬೇಕು. ಹಾಂ, ಅವನು ಹಸು ನೋಡ್ಕೋತಾ ಇರ್ತಾನಲ್ಲ, ಅವ್ನು ಹೇಳಿ ಹಸುನ ನೀಟಾಗಿ ಇಟ್ಕೊಳ್ಳಪ್ಪ ಅಂತೇಳಿ ಹಸು ಕೆಳಗಡೆಗೆ ನಾವು ಹಾದ್ಕೊಂಡು ಹೋಗಬೇಕು. ಆವಾಗ ಯಾವ ವ್ಯಕ್ತಿ ಕೂಡ ನಮಗೆ ಹೆದರಿಕೆ ಭಯ ಇದ್ದರೆ ಹೊಟ್ಟೋಗುತ್ತದು. ಆಮೇಲೆ ನಿಮಗೆ ಗೊತ್ತಿದೆ, ಹಸುವಿನಿಂದ ಹಾಲು, ತುಪ್ಪ, ಬೆಣ್ಣೆ, ಮೊಸರು, ಸಗಣಿ ಮತ್ತು ಗೋಮೂತ್ರದಿಂದ ತಯಾರು ಮಾಡಿದ್ದಕ್ಕೆ ಏನಂತಾರೆ? ಪಂಚಗವ್ಯ ಅಂತಾರೆ. ಆ ಪಂಚಗವ್ಯ ತಗೊಳ್ಳೋದ್ರಿಂದ ಸಾವಿರಾರು ರೋಗಗಳಿಗೆ ಔಷಧ ಅದು. ಅದನ್ನು ನಾವು ತಗೊಂಡ್ರೆ ಯಾವ್ಯಾವ ರೀತಿ ರೋಗ ಇರುತ್ತೆ ಆ ರೋಗ ಎಲ್ಲ ಕೂಡ ಅದನ್ನೆಲ್ಲನೂ ಕೂಡ ವಾಸಿಯಾಗತ್ತೆ. ಆಮೇಲೆ ಮಹಾನ್ ವಿದ್ವಾಂಸ ಮತ್ತು ಧರ್ಮರಕ್ಷಕ ಗೋಕರ್ಣ ಮಹಾರಾಜರು ಈ ಹಸುವಿನ ಗರ್ಭದಿಂದನೇ ಕೂಡ ಹುಟ್ಟಿರಿದ್ರು. ಆಮೇಲೆ ದೇವರು ಮತ್ತು ದೇವತೆಗಳು ಹಸುವಿನ ಸೇವೆ ಮಾಡಲು ಈ ಭೂಮಿಯ ಮೇಲೆ ಅವತರಿಸಿದ್ದಾರೆ, ಗೊತ್ತಾಯ್ತಾ? ಹಸು ಕರುವಿಗೆ ಜನ್ಮ ನೀಡಿದಾಗ ಬಂಜೆತನ ಹೊಂದಿರುವ ಮಹಿಳೆಗೆ ಮೊದಲ ಹಾಲು ನೀಡಿದರೆ ಅವಳ ಬಂಜೆತನ ನಿವಾರಣೆ ಆಗುತ್ತಂತೆ. ಇವಾಗ ಹಸು ಕರುವಿಗೆ ಜನ್ಮ ನೀಡುತ್ತೆ, ಆವಾಗ ಮೊದಲನೇ ಸತಿ ಹಾಲು ಕರೀತಾರಲ್ಲ, ಯಾರಿಗೆ ಮಕ್ಕಳಿರಲ್ವೋ ಆ ಮಹಿಳೆಗೆ ಹಾಲನ್ನು ಕೊಟ್ಟರೆ ಅವಳು ಕೂಡ ಮಗುನ ಹೇರ್ತಾಳೆ ಅಂತ ಹೇಳ್ತಾರೆ. ಮತ್ತು ಆರೋಗ್ಯವಂತ ಹಸುವಿನ ಎರಡು ತೊಲ ಗೋಮೂತ್ರವನ್ನು ಏಳು ಪದರಗಳ ಬಟ್ಟೆಯ ಮೂಲಕ ಶೋಧಿಸಿ ಪ್ರತಿದಿನ ಸೇವಿಸಿದರೆ ಎಲ್ಲ ರೋಗ ಕೂಡ ಗುಣವಾಗತ್ತೆ. ಆಮೇಲೆ ಹಸುವಿನ ತಾಯಿ ಯಾರನ್ನು ಪ್ರೀತಿಯಿಂದ ನೋಡುತ್ತಾರೋ ಅವರ ಮೇಲೆ ತನ್ನ ಆಶೀರ್ವಾದವನ್ನು ಸುರಿಸುತ್ತಾಳೆ. ಅಂದರೆ ಹಸು ಹುಲ್ಲು ತಿಂತಾ ಇರ್ಬೇಕಾರೆ ಯಾವ ವ್ಯಕ್ತಿನ ನೋಡ್ತಾಳೋ ಅವ್ರಿಗೆ ಆ ಹಸುವಿನ ಆಶೀರ್ವಾದ ಬರುತ್ತೆ. ಮತ್ತು ಯಾವುದೇ ರೀತಿ ರೋಗ ರುಜಿನ ಭಯ ಯಾವುದೇ ರೀತಿ ತೊಂದರೆ ಇರಲ್ಲ. ಗೊತ್ತಾಯ್ತಲ್ಲ ಹಸುವಿನ ಬಗ್ಗೆ ಎಷ್ಟು ಚೆನ್ನಾಗಿದೆ ವಿಷಯ. ನೀವು ಕೂಡ ಹಸು ಸಿಕ್ಕಿದ್ರೆ ಇದರಲ್ಲಿ ನಾನು ಏನೇನು ಹೇಳಿದ್ದೀನೋ ಅದನ್ನೆಲ್ಲನೂ ಕೂಡ ಆದಷ್ಟು ಮಾಡಿ ಭಕ್ತಿಯಿಂದ ಗೋಪೂಜೆನ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹರೇ ಶ್ರೀನಿವಾಸ. ಶ್ರೀನಿವಾಸ. ಇವಾಗ ಗೋಪೂಜೆ ಹೇಗೆ ಮಾಡೋದು ಅಂತ ಚಿಕ್ಕದಾಗಿ ಹೇಳ್ಕೊಡ್ತೀನಿ. ಪ್ರತಿದಿನನೂ ಕೂಡ ನಾವು ಆಚರಣೆ ಮಾಡಬೇಕು ಗೋಪೂಜೆನ. ವಿಶೇಷವಾಗಿ ಪುಣ್ಯದಾಯಕ ಈ ದ್ವಾದಶಿ ದಿನಗಳಲ್ಲಂತೂ ಮತ್ತು ಪರ್ವಕಾಲದಲ್ಲೂ ಸಹ ಅತ್ಯಂತ ಪ್ರಶಸ್ತ ಗೋಪೂಜೆ ಮಾಡೋದಕ್ಕೆ. ಗೋವಿಗೆ ಏನೇನು ಕೊಡಬೇಕು ಅಂದರೆ ಹಿಂಡಿ, ಬೂಸ ಅಥವಾ ಭಕ್ಷ್ಯಗಳನ್ನು ದೇವರ ತೀರ್ಥ ಅರ್ಪಿಸಿ ಅದರ ಮುಂದಿಡಬೇಕು. ಅದು ಆಹಾರ ಸ್ವೀಕಾರ ಮಾಡ್ತಿರ್ಬೇಕಾದ್ರೆ ಅದರ ಮೈಯನ್ನು ನಾವು ತುರಿಸಬೇಕು. ಅಂದರೆ ಪಾಪ ಅದಕ್ಕೆ ಮೈಯೆಲ್ಲ ನೋವೇ ಆಗಿರುತ್ತೆ, ನೊಣ ಸೊಳ್ಳೆ ಎಲ್ಲ ಕಚ್ಚಿರುತ್ತೆ. ನಾವು ಅದು ಹಸುನ ಮೈನ ಸವರ್ತಾ ಇರಬೇಕು ಹಾಗೂ ಅದಕ್ಕೆ ಪ್ರದಕ್ಷಿಣೆ ಬರಬೇಕು. ಆಮೇಲೆ ಗೋವನ್ನು ಪ್ರದಕ್ಷಿಣೆ ಬರಬೇಕಾದ್ರೆ ಈ ರೀತಿ ನಾವು ಸ್ತೋತ್ರ ಮಾಡಬೇಕು. ಏನು ಅನ್ಕೋಬೇಕು ಅಂದರೆ ಲೋಕಪಾಲಕರ ಎಲ್ಲ ಸಂಪತ್ತು ಈ ಗೋವಿನಲ್ಲಿದೆ ಅಂತ ನಾವು ತಿಳ್ಕೋಬೇಕು. ಯಜ್ಞಕ್ಕಾಗಿ ತುಪ್ಪವನ್ನು ಒಪ್ಪವಾಗಿ ಧರಿಸಿರುವ ಈ ಧೇನು ನನ್ನ ಪಾಪ ಪರಿಹರಿಸಲಿ. ಗೋದೇವತಾ ಶಕ್ತಿಯು ತನ್ನ ಮುಂಗಾಲ ಮುಂಗಾವಲಾದಂತೆ ಬೆಂಗಾವಲಾಗಿಯೂ ಇರಲಿ. ಲೋಕೋ ಉಪಕಾರವಾದ ಅದು ಮನದಲ್ಲಿಯೂ ಇರಲಿ. ಅದನ್ನು ಮರೆಯದೆ ನಾನು ಜೀವನ ತಳ್ಳುವೆ. ವಿಷ್ಣುಪ್ರಿಯಳಾದ ಈ ಗೋಮಾತೆಯು ನಿರಂತರವಾಗಿಯೇ ವಿಷ್ಣುವನ್ನು ಆಶ್ರಯಿಸಿದವಳು. ನಾನು ನೀಡುವ ಈ ಗೋಗ್ರಾಸವನ್ನು ಕಾಮಧೇನು ಸ್ವೀಕರಿಸಲಿ. ಈ ಕ್ರಿಯೆಯಿಂದ ಪರಮಾತ್ಮನು ಪ್ರೀತನಾಗಿ ನನಗೆ ಮಂಗಳ ಮಾಡಲಿ ಅಂತ ಅಂದ್ಕೊಂಡು ಪ್ರದಕ್ಷಿಣೆ ಬಂದು ಅನಂತರ ತಾವು ಊಟ ಮಾಡಬೇಕು. ಅಂದರೆ ಇದು ದಿನಾನೂ ಮಾಡಬೇಕು. ಪ್ರತಿ ದ್ವಾದಶಿ ತುಂಬ ಒಳ್ಳೆಯದು. ಈಗ ಬಲಿಪಾಡ್ಯಮಿ ಬರ್ತಾ ಇದೆ, ಅವತ್ತಂತೂ ವಿಶೇಷವಾಗಿ ನೀವು ಗೋಪೂಜೆ ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ. ಹರೇ ಶ್ರೀನಿವಾಸ. ಇವಾಗ ಗೋವಿನ ಮಹಿಮೆನ ತಿಳ್ಕೊಳ್ಳೋ ಬನ್ನಿ. ಎಲ್ಲನೂ ಕೂಡ ಮನಸ್ಸಿನಿಂದ ಭಕ್ತಿಯಿಂದ ಕೇಳಬೇಕು. ಜಗತ್ತಿನಲ್ಲಿ ಗೋವಿಗಿಂತ ಪರಮ ಪವಿತ್ರವಾದ ಪ್ರಾಣಿ ಮತ್ತೊಂದಿಲ್ಲ. ಉಪಯುಕ್ತತೆಯಲ್ಲಿಯೂ ಸಹ ಅದಕ್ಕೆ ಸರಿಸಾಟಿ ಮತ್ತೊಂದಿಲ್ಲ. ಅದರಿಂದ ಸಿಗುವ ಹಾಲು, ಮೊಸರು, ಬೆಣ್ಣೆ, ತುಪ್ಪಗಳು ಒತ್ತಟ್ಟಿಗಿರಲಿ. ಹುಲ್ಲನ್ನೇ ತಿಂದು ಹಾಲನ್ನು ನೀಡುವ ಅದರ ಔದಾರ್ಯ ಬದಿಗಿರಲಿ. ಅದರ ಮಲಮೂತ್ರಗಳು ಸಹ ಪರಮ ಪಾವನವಾಗಿವೆ. ಎಂತಹ ಮಹಿಮೆ ಗೋವಿನದು! ಗೋಮಯವನ್ನು ತೆಗೆದುಕೊಂಡು ಸಾರಿಸಿದ ಮೇಲೆಯೇ ನೆಲ ಪವಿತ್ರ. ಆ ನೆಲದಲ್ಲಿಯೇ ದೇವರನ್ನು ಕೂಡಿಸಲು ಬರುವುದು. ದೇವರ ಮನೆಯನ್ನು ಗೋಮಯದಿಂದ ಶುದ್ಧಿಸುತ್ತವೆಂದ ಮೇಲೆ ಗೋವಿನ ಮಹಿಮೆ ಎಷ್ಟು! ಸ್ತ್ರೀಯರು ಗಂಜಲವನ್ನು ಸೇವಿಸಿದ ಅನಂತರವೇ ಅವರು ಮಡಿ ಕಾರ್ಯಗಳಿಗೆ ಬರುವರಂತೆ. ಆದರೆ ಮೂತ್ರವೂ ಸಹ ಪವಿತ್ರ. ಮಧುಕೈಟಭರ ಮೇಧಸ್ಸಿನ ದೋಷದಿಂದಲೇ ಮೇದಿನಿ ಎನಿಸಿಕೊಂಡ ಭೂಮಿ ಪವಿತ್ರವಾಗುವುದು. ಗೋಮಯದಿಂದ ಅಷ್ಟೇ ಏಕೆ, ಗಂಜಲವೂ ಜಠರಾಗ್ನಿಯನ್ನು ಉದ್ದೀಪನಗೊಳಿಸುವುದೆಂದು, ಅಗ್ನಿಮಾಂದ್ಯದ ಎಲ್ಲ ದೋಷವೂ ಪರಿಹಾರವಾಗುವುದೆಂದು ಆಯುರ್ವೇದ ಹೇಳುತ್ತದೆ. ಗೋಮಯವಂತೂ ಕ್ರಿಮಿನಾಶಕವೆಂದು ಎಲ್ಲರೂ ಒಪ್ಪಿದ್ದಾರೆ. ಅಷ್ಟೇ ಏಕೆ, ಹಾಲು, ಮೊಸರು, ತುಪ್ಪ, ಗೋಮಯ, ಗಂಜಲ ಈ ಐದರ ಸಮೂಹವನ್ನು ಪಂಚಗವ್ಯ ಎನ್ನುತ್ತೇವೆ. ಇದರಿಂದ ನಮ್ಮ ಇಡೀ ದೇಹ ಪವಿತ್ರ ಆಗುವುದು. ಇದನ್ನು ಸ್ವೀಕರಿಸುವಾಗ ನಾವು ಒಂದು ಮಂತ್ರ ಹೇಳುತ್ತೇವೆ. ಚರ್ಮದಲ್ಲಿ ಮೂಳೆಗಳಲ್ಲಿ ಇರುವ ಎಲ್ಲ ದೋಷಗಳು, ದೇಹ ದೋಷಗಳು ಸಹ ಪಂಚಗವ್ಯ ಪ್ರಾಶನದಿಂದ ಕಟ್ಟಿಗೆಯು ಬೆಂಕಿಯಿಂದ ಭಸ್ಮವಾಗುವಂತೆ ಭಸ್ಮವಾಗುವು. ಹೀಗೆ ಇದು ಸಿದ್ಧೌಷಧ. ಚರ್ಮ, ಮೂಳೆ ಹಾಗೂ ದೈಹಿಕ ಆರೋಗ್ಯಕ್ಕೆ ಕಾರಣ ಎಂದ ಮೇಲೆ ಅದರ ಮಹಿಮೆ ಎಷ್ಟು? ಅದಕ್ಕೂ ಮಿಗಿಲಾಗಿ ಹುಳುಕಡ್ಡಿ, ಇಸುಬು ಮುಂತಾದವುಗಳಿಗೂ ಗಂಜಲವನ್ನು ಲೇಪಿಸಿ ಚರ್ಮವನ್ನು ಶುದ್ಧೀಕರಿಸಿಕೊಳ್ಳುತ್ತಾರೆ. ಹಸುವಿನ ತುಪ್ಪ ಬುದ್ಧಿಶಕ್ತಿಗೂ ಜ್ಞಾನಶಕ್ತಿಗೂ ಕಾರಣ, ಆಯುರ್ವೇದಕವೂ ಹೌದು. ಎಮ್ಮೆಯ ಹಾಲು ಗಟ್ಟಿಯಾಗಿದ್ದರೂ ಅಬಾಲವೃದ್ಧರಿಗೂ ಬಾಣಂತಿಯರಿಗೂ ಅದು ಸುಲಭ ಜೀರ್ಣಕರವಲ್ಲ. ಹಸುವಿನ ಹಾಲು ಹಸಿಕೂಸಿಗೂ ಸಹ ಜೀರ್ಣವಾಗುವುದು. ಗಂಜಲವನ್ನು ಲಕ್ಷ್ಮಿಯ ಸಾನ್ನಿಧ್ಯವುಳ್ಳವುದೆಂದು ಅದನ್ನು ಪ್ರೋಕ್ಷಿಸಿಕೊಳ್ಳುವ ವಿದೇಶಿಗಳಿಗೂ ಕೊರತೆಯಿಲ್ಲ. ಗೋಮಯದಿಂದ ಆಗುವ ಬಯೋಗ್ಯಾಸನ್ನು ಸಮರ್ಥವಾಗಿ ಬಳಸಿಕೊಳ್ಳದು ವಿವೇಕ ದಾರಿದ್ರ್ಯ ನಮ್ಮದಾಗಿದೆ. ಭೂದಾನ ವಿದ್ಯಾದಾನಗಳ ಸರಣಿಯಲ್ಲಿ ಬರುವ ಮಹತ್ವಪೂರ್ಣವಾದ ದಾನ ಗೋದಾನವಾಗಿದೆ. ಗೋದಾನ ಮಾಡಿದವರು ಯಮಲೋಕದ ರಕ್ತ ವೈತರಣಿ ನದಿಯನ್ನು ಅನಾಯಾಸವಾಗಿ ದಾಟುವರು ಎಂದು ಗರುಡ ಪುರಾಣ ತಿಳಿಸಿದೆ. ಇಂತಹ ಪರಮ ಪವಿತ್ರವಾದ್ದರಿಂದಲೇ, ಸಾಮಗ್ರಿದಾಯಕವಾದ್ದರಿಂದಲೇ, ಸತ್ವಗುಣ ಬುದ್ಧಿವರ್ಧಕರಾದ್ದರಿಂದಲೇ ನಮ್ಮ ಕೃಷ್ಣ ಗೋಪಾಲಕೃಷ್ಣ ಗೋಬ್ರಾಹ್ಮಣ ಹಿತಾಯ ಚ ಎನಿಸಿದ್ದಾನೆ. ಗೋವಿನ ಜೊತೆ ಇರುವುದು ಎಂಬುದು ದೇವರ ಹೆಮ್ಮೆಯ ಸಂಗತಿ. ಗೋವುಗಳು ಎಬ್ಬಿಸುವ ಧೂಳಿಯ ಕಾಲುವು ಪವಿತ್ರವೆನಿಸಿ ಗೋಧೂಳಿ ಲಗ್ನ ಎನಿಸಿದೆ. ಗೋವಿನ ಧೂಳಿಯಲ್ಲಿ ಸಿಲುಕಿ ಬರುವಿಕೆಯು ವಾಯುವ್ಯ ಸ್ನಾನವೆಂಬ ಪವಿತ್ರ ಸ್ನಾನವಾಗಿದೆ. ಕಪಿಲ ಗೋವಿನ ಪ್ರದಕ್ಷಿಣೆಯು ಭೂಪ್ರದಕ್ಷಿಣೆಯ ಪುಣ್ಯ ತರುವುದು. ಗೋಮೂತ್ರ ಸ್ನಾನವು ಗಂಗಾ ಸ್ನಾನ ಸದೃಶವು. ಆದ್ದರಿಂದ ಹತ್ತು ಜನ್ಮಗಳ ಪಾಪವು ತೊಳೆಯುವುದು. ಗೋವನ್ನು ತುರಿಸಿದರೂ ಸಹ ಗೋದಾನದ ಫಲವು ಲಭಿಸುವುದು. ಗೋವಿನ ಕತ್ತಿನ ಬುಡದ ಕೂದಲಿನಲ್ಲಿ ಎಲ್ಲ ತಿಥಿಗಳು ಸಹ ನೆಲೆಸಿವೆ. ಎಲ್ಲ ಅದರ ಬಾಲದಲ್ಲಿ ಕೂದಲುಗಳನ್ನು ಸ್ಪರ್ಶಿಸುವುದು ತೀರ್ಥಯಾತ್ರಾ ಫಲದಾಯಕ, ಪಾಪ ಪರಿಹಾರಕ ಕೂಡ ಆಗಿದೆ. ಇಂತಹ ಮಹಿಮೆ ಇರಲು ಗೋವಿನಲ್ಲಿ ಮೂವತ್ತ್ಮೂರು ಕೋಟಿ ದೇವತೆಗಳ ಸಾನ್ನಿಧ್ಯವಿದೆ. ಕೊಂಬುಗಳ ಬುಡದಲ್ಲಿ ಬ್ರಹ್ಮ ವಿಷ್ಣುಗಳ ಸಾನ್ನಿಧ್ಯವಿದ್ದರೆ ಗೋವುಗಳ ಕೊಂಬಿನ ಮೇಲ್ಭಾಗದಲ್ಲಿ ಎಲ್ಲ ಪುಣ್ಯತೀರ್ಥಗಳು ಇವೆ. ಗೋವಿನ ತಲೆಯ ಮಧ್ಯಭಾಗದಲ್ಲಿ ರುದ್ರದೇವರು ಭೂತಗಣಗಳೊಂದಿಗೆ ನೆಲೆಸಿದ್ದಾರೆ. ಗೋವಿನ ಹಣೆಯ ಮೇಲ್ಭಾಗದಲ್ಲಿ ಪಾರ್ವತೀ ದೇವಿಯರು, ಮೂಗಿನ ಮೇಲ್ಭಾಗದಲ್ಲಿ ಸುಬ್ರಹ್ಮಣ್ಯನು, ಮೂಗಿನಲ್ಲಿ ನಾಗದೇವತೆಗಳು ನೆಲೆಸಿರುವರು. ಕಿವಿಯಲ್ಲಿ ಅಶ್ವಿನಿ ದೇವತೆಗಳು, ಕಣ್ಣುಗಳಲ್ಲಿ ಸೂರ್ಯಚಂದ್ರರು, ಹಲ್ಲುಗಳಲ್ಲಿ ನಲವತ್ತೊಂಬತ್ತು ಮರುದ್ದೇವತೆಗಳು, ಅದರ ಕೂಗಿನಲ್ಲಿ ಸರಸ್ವತಿಯು ನೆಲೆಸಿದ್ದಾರೆ. ಇಬ್ಬಗೆಯ ಸಂಧ್ಯಾ ದೇವತೆಗಳು ಅದರ ತುಟಿಯಲ್ಲೂ ಕಾಲ್ಬುಡದಲ್ಲಿ ಏಕಾದಶ ರುದ್ರರು ಇದ್ದಾರೆ. ಅದರ ಬೆನ್ನ ಹಿಂಭಾಗದಲ್ಲಿ ಮಹಾಲಕ್ಷ್ಮಿಯೂ ನೆಲೆಸಿದ್ದಾಳೆ. ಹೀಗಾಗಿ ಗಂಜಲ ಗೋಮಯವು ಪವಿತ್ರ. ಅದರ ಬಾಲದ ಕೂದಲು ಸೋಕಿದಾಗ ಪಾಪಗಳೆಲ್ಲ ಪರಾರಿಯಾಗಿ ಅದೃಷ್ಟ ಕುದುರುವುದು. ಅಷ್ಟೇ ಅಲ್ಲದೆ ಗೃಹ ಪ್ರವೇಶದಲ್ಲಿ ಮೊದಲು ಗೋಪ್ರವೇಶವೇ ವಿಹಿತವಾಗಿದೆ. ಇದರಿಂದ ಸಂಪತ್ತು ಲಭ್ಯ ಎನ್ನುತ್ತಾರೆ.
ಲೋಮಶ ಮುನಿಗಳು ಒಮ್ಮೆ ನದಿಯಲ್ಲಿ ಧ್ಯಾನ ಮಾಡಲು ಮುಳುಗಿದ್ದಾಗ ಬೆಸ್ತರ ಮೀನಿನ ಬಲೆಯಲ್ಲಿ ಸಿಕ್ಕಿಬಿದ್ದರು. ಅವರಿಗೆ ಅಪಮಾನವಾಯಿತು. ರಾಜ ಕ್ಷಮಾಪಣೆ ಕೇಳಿದ. ಇಡೀ ರಾಜ್ಯವನ್ನೇ ಅರ್ಪಿಸುವೆನೆಂದ. ಲೋಮಶರು ಬ್ರಹ್ಮಜ್ಞಾನವೆಲ್ಲಿ, ನಿನ್ನ ಈ ರಾಜ್ಯವೆಲ್ಲಿ ಎಂದು ಲೇವಡಿ ಮಾಡಿದರು. ಕೊನೆಗೆ ಆತ ಗೋದಾನ ಮಾಡುವೆ, ತಮಗೆ ಮನ್ನಿಸಬೇಕು ಎಂದಾಗ ಅವರು ಸುಮ್ಮನಾದರಂತೆ. ಹೀಗೆ ಗೋದಾನವು ಬ್ರಹ್ಮಜ್ಞಾನಕ್ಕೂ ಕಾರಣವಾಗುವುದು. ಹಸಿವೆಯಿಂದ ಬಳಲುವನಿಗೆ ಗೋದಾನ ನೀಡಿದ್ದರಿಂದ ಅವನನ್ನು ಸ್ವರ್ಗದಲ್ಲಿ ಕಾಡಿದ್ದ ಹಸಿವು ಮರೆಯಾಯಿತಂತೆ. ದಿಲೀಪನು ಗೋವನ್ನು ಅಪಮಾನವೆನಿಸಿದ್ದರಿಂದ ಅವನಿಗೆ ಸಂತತಿಯೇ ಆಗಲಿಲ್ಲ. ಕಡೆಗೆ ಗೋಸೇವೆಯಿಂದ ಸಂತತಿ ಪಡೆದ. ಹೀಗೆ ಗೋಪೂಜೆಯು ಸಮಸ್ತ ಫಲದಾಯಕವೂ ಜ್ಞಾನಭಕ್ತಿ ವರ್ಧಕವೂ ಆಗಿದೆ. ಆದ್ದರಿಂದ ತಪ್ಪದೆ ಎಲ್ಲರೂ ಗೋವನ್ನು ಭಕ್ತಿಯಿಂದ ಪೂಜಿಸಬೇಕು. ಇವಾಗ ಎಲ್ಲರ ಗೋಮಾತೆ ಬಗ್ಗೆ ತಿಳ್ಕೊಂಡಿದ್ದೀರಲ್ವಾ? ಇನ್ನೇನು ಗೋವತ್ಸ ದ್ವಾದಶಿ ಬರ್ತಾ ಇದೆ. ವಿಶೇಷವಾಗಿ ಪೂಜೆ ಮಾಡಿ, ಭಕ್ತಿಯಿಂದ ಮಾಡಿ. ಈಗ ನಾನು ಏನೇನು ಹೇಳಿದ್ದೇನೋ ಆದಷ್ಟು ಸಾಧ್ಯವಾದಷ್ಟು ಮಾಡಿ. ಮತ್ತು ಅವತ್ತಿನ ದಿನ ಗೋವು ಸಂಬಂಧಪಟ್ಟಿರೋದು ಅಂದರೆ ಹಾಲು, ಮೊಸರು, ಬೆಣ್ಣೆ, ತುಪ್ಪ ಯಾವುದೇ ರೀತಿ ನಾವು ಸೇವನೆ ಮಾಡಬಾರ್ದು ಅಂತ ಹೇಳಿದ್ದಾರೆ. ಎಲ್ಲರೂ ಕೂಡ ಗೋಪೂಜೆನ ಮಾಡಿ ಸಿರಿ ಸಂಪತ್ತು, ಆರೋಗ್ಯ, ಜ್ಞಾನಭಕ್ತಿ, ವೈರಾಗ್ಯ ಏನೇನು ಬೇಕೋ ಎಲ್ಲನೂ ಕೂಡ ಗೋಮಾತೆನ ಕೇಳ್ಕೊಳ್ಳಿ ಅಂತ ಹೇಳ್ತಾ ಹರೇ ಶ್ರೀನಿವಾಸ.